ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, 2025 ಮೇ 12ರಂದು ವೈಶಾಖ ಹುಣ್ಣಿಮೆ, ಬುದ್ಧ ಪೌರ್ಣಿಮೆ, ಬುದ್ಧ ಜಯಂತಿ ಎಂದು ಕರೆಯುತ್ತಾರೆ. ವಿಷ್ಣುವಿಗೆ ಪ್ರಿಯವಾದಂತಹ ದಿನ ಸೋಮವಾರ ಹುಣ್ಣಿಮೆ ಇದೆ. ಈ ಹುಣ್ಣಿಮೆಯಂದು ಈ ರೀತಿ ಪೂಜಿಸಿದರೆ ಜಾತಕದಲ್ಲಿ ದೋಷ ನಿವಾರಣೆಯಾಗುತ್ತದೆ. ಈ ಹುಣ್ಣಿಮೆಯ ದಿನಾಂಕ, ಪೂಜಾ ವಿಧಿವಿಧಾನಗಳು ಮತ್ತು ಉಪವಾಸದ ಬಗ್ಗೆ ಈ ವಿಡಿಯೋದಲ್ಲಿ ವಿವರಿಸಲಾಗಿದೆ. ಪವಿತ್ರ ನದಿಗಳಲ್ಲಿ ಸ್ನಾನ, ದಾನ ಮತ್ತು ವಿಷ್ಣು, ಲಕ್ಷ್ಮಿ, ಶಿವರ ಪೂಜೆ ಮುಂತಾದ ವಿಧಿವಿಧಾನಗಳನ್ನು ವಿವರಿಸಲಾಗಿದೆ. ಉಪವಾಸದ ಸಮಯದಲ್ಲಿ ಏನು ತಿನ್ನಬೇಕು ಮತ್ತು ಏನು ತಿನ್ನಬಾರದು ಎಂಬುದರ ಕುರಿತು ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ತಿಳಿಸಲಾಗಿದೆ. ಈ ಒಂದು ಶುಭಕರವಾದ ಸಂದರ್ಭದಲ್ಲಿ ಯಾವ ರೀತಿಯ ಸ್ನಾನ ಹಾಗೂ ದಾನ ಕರ್ಮಗಳನ್ನು ಮಾಡುವುದರಿಂದ ನಾವು ಜನ್ಮ ಜನ್ಮಾಂತರಗಳಿಂದ ಅನುಭವಿಸುತ್ತಾ ಬಂದಿರುವಂತಹ ದಾರಿದ್ರ್ಯವನ್ನು, ಆರ್ಥಿಕ ಸಮಸ್ಯೆಯನ್ನು, ಸಾಲಬಾಧೆಯನ್ನು ನಿವಾರಿಸಿಕೊಂಡು ಪರಿಶುದ್ಧವಾದಂತಹ ಜೀವನವನ್ನು ಪಡೆದುಕೊಳ್ಳುವುದು ಹೇಗೆ ಎಂಬ ವಿಚಾರವನ್ನು ಹೇಳಿಕೊಡುತ್ತೇವೆ. ಅದೇ ರೀತಿಯಾಗಿ ತಂದೆ ತಾಯಿಯ ಸ್ಥಾನದಲ್ಲಿರುವಂತಹ ಗೌರಿ ಶಂಕರರ ಅನುಗ್ರಹದಿಂದ ನಮ್ಮ ಮನೆಯ ಮೇಲೆ ಯಾವ ಸಂಪೂರ್ಣ ಅನುಗ್ರಹವನ್ನು ಪಡೆದುಕೊಳ್ಳುವುದು. ಆದ್ದರಿಂದ ಸ್ವಂತ ಮನೆ ಕಟ್ಟಬೇಕು ಎನ್ನುವ ಕನಸನ್ನು ಹೇಗೆ ನನಸು ಮಾಡಿಕೊಳ್ಳಬೇಕು, ಈಡೇರಿಸಿಕೊಳ್ಳಬಹುದು ಅಥವಾ ಸ್ವಂತ ಮನೆಯನ್ನು ಕಟ್ಟುವಲ್ಲಿ ಅಡೆತಡೆಗಳನ್ನು ಹೇಗೆ ನಿವಾರಿಸಿಕೊಳ್ಳಬಹುದು ಎನ್ನುವಂತಹ ವಿಚಾರಗಳನ್ನು ಸಹ ಈ ದಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಹಾಗೂ ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯೆ, ಆರೋಗ್ಯ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಇನ್ನು ಮುಂತಾದ ಸಮಸ್ಯೆಗಳಿಗೆ ಡಿಸ್ಪ್ಲೇ ಆಗುತ್ತಿರುವ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ.
ಹೌದು, ಹಿಂದೂ ಧರ್ಮದಲ್ಲಿ ವೈಶಾಖ ಮಾಸ ಶುಕ್ಲ ಪಕ್ಷ ಹುಣ್ಣಿಮೆಗೆ ಬಹಳ ಪ್ರಾಮುಖ್ಯತೆ ಇದೆ. ಈ ದಿನ ಧಾರ್ಮಿಕ ಚಟುವಟಿಕೆಗಳಿಗೆ ಬಹಳ ಮಹತ್ವವಿದೆ. ಈ ದಿನ ನೀವು ಸರಿಯಾದ ಸಮಯದಲ್ಲಿ ಪೂಜೆಯನ್ನು, ಅನುಷ್ಠಾನವನ್ನು, ಉಪವಾಸ ವಿಧಿವಿಧಾನವನ್ನು ಪೂರೈಸಿದರೆ ನಮ್ಮ ಜೀವನದಲ್ಲಿ ಎದುರಿಸುತ್ತಿರುವಂತಹ ಎಲ್ಲ ಸಮಸ್ಯೆಗಳಿಂದ ಪರಿಹಾರ ದೊರೆಯುತ್ತದೆ. ಈ ಬಾರಿ ಮೇ 12 ಸೋಮವಾರ ವೈಶಾಖ ಹುಣ್ಣಿಮೆ ಇದೆ. ಇದನ್ನು ಬುದ್ಧ ಪೌರ್ಣಿಮಾ ಅಥವಾ ಬುದ್ಧ ಜಯಂತಿ ಎಂದು ಕರೆಯಲಾಗುತ್ತದೆ. ವೈಶಾಖ ಹುಣ್ಣಿಮೆಯಂದು ದಾನ ಮತ್ತು ದತ್ತಿ ಚಟುವಟಿಕೆಗಳಲ್ಲಿ ಮಾಡುವುದರಿಂದ ಬಹಳ ಒಳ್ಳೆಯದು. ವೈಶಾಖ ಮಾಸದ ಹುಣ್ಣಿಮೆ ಎಂದು ಸತ್ಯನಾರಾಯಣ ಸ್ವಾಮಿಯನ್ನು ಪೂಜಿಸುವುದರಿಂದ ನಿಮ್ಮ ಮನದ ಆಸೆ ಈಡೇರುತ್ತದೆ ಎಂಬ ನಂಬಿಕೆ ಕೂಡ ಇದೆ. ವೈಶಾಖ ಪೌರ್ಣಿಮೆಯ ವ್ರತ ವಿಧಿವಿಧಾನ. ಈ ಪೌರ್ಣಿಮೆಯ ದಿನದಂದು ಸೂರ್ಯೋದಯಕ್ಕೆ ಮುಂಚಿತವಾಗಿ ಎಚ್ಚರಗೊಂಡು ಪವಿತ್ರ ನದಿಯಲ್ಲಿ ಸ್ನಾನ ಮಾಡಬೇಕು. ನದಿಯಲ್ಲಿ ಸ್ನಾನ ಮಾಡಲು ಸಾಧ್ಯವಾಗದೇ ಇದ್ದರೆ ಮನೆಯಲ್ಲಿ ಗಂಗಾ ನೀರನ್ನು ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡಿ. ಇದಾದ ನಂತರ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ ಉಪವಾಸ ಮಾಡಲು ಸಂಕಲ್ಪ ಮಾಡಿಕೊಳ್ಳಬೇಕು. ಇದಾದ ನಂತರ ವಿಷ್ಣುವಿನ ಪೂಜೆ ಮಾಡಬೇಕು. ಪೂಜೆಯ ಸಮಯದಲ್ಲಿ ವ್ರತಕಥೆಯನ್ನು ಕ್ರಮಬದ್ಧವಾಗಿ ಪಠಿಸಬೇಕು. ಈ ಒಂದು ದಿನ ಹಾಲಿನೊಂದಿಗೆ ಬೆರೆಸಿದಂತಹ ನೀರನ್ನು ಅರಳಿ ಮರಕ್ಕೆ ಅರ್ಪಿಸಬೇಕು ಮತ್ತು ತುಪ್ಪದ ದೀಪವನ್ನು ಬೆಳಗಬೇಕು ಎಂದು ಧಾರ್ಮಿಕ ನಂಬಿಕೆಗಳ ಪ್ರಕಾರ ತಿಳಿಸಲಾಗಿದೆ. ಈ ಪೌರ್ಣಿಮೆಯಂದು ಜನರು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿದ ನಂತರ ದಾನವನ್ನು ಮಾಡುತ್ತಾರೆ. ಈ ದಿನದಂದು ವಿಷ್ಣು, ಲಕ್ಷ್ಮಿ ಮತ್ತು ಶಿವರನ್ನು ಪೂಜಿಸಿ ಉಪವಾಸ ಮಾಡುವುದರಿಂದ ಜೀವನದ ಎಲ್ಲ ಸಮಸ್ಯೆಗಳು ದೂರವಾಗುತ್ತದೆ. ಹಾಗೆಯೇ ಜೀವನದಲ್ಲಿ ಸಂತೋಷ ಬರುತ್ತದೆ ಎಂದು ನಂಬಲಾಗುತ್ತದೆ. ನಂಬಿಕೆಗಳ ಪ್ರಕಾರ ಈ ದಿನ ಸಂಗಮದಲ್ಲಿ ಸ್ನಾನ ಮಾಡುವುದರಿಂದ ಎಲ್ಲ ಪಾಪಗಳು ನಾಶವಾಗುತ್ತದೆ ಮತ್ತು ಮೋಕ್ಷ ಸಿದ್ಧಿಯಾಗುತ್ತದೆ. ಈ ಒಂದು ಪೌರ್ಣಿಮೆಯ ಉಪವಾಸವು ಬಹಳ ವಿಶೇಷವಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಈ ಉಪವಾಸದ ಸಮಯದಲ್ಲಿ ಏನು ತಿನ್ನಬೇಕು ಮತ್ತು ಏನು ತಿನ್ನಬಾರದು ತಿಳಿಯುವುದು ಅಗತ್ಯ. ಉಪವಾಸದ ಸಮಯಗಳಲ್ಲಿ ಇವುಗಳನ್ನು ಸೇವಿಸಿ. ಈ ಪೌರ್ಣಿಮೆಯ ಉಪವಾಸದ ಸಂದರ್ಭದಲ್ಲಿ ಹಣ್ಣು, ಒಣ ಹಣ್ಣುಗಳು ತಿನ್ನಿ, ಹಾಲು ಕುಡಿಯಿರಿ, ಮಾಡಿದಂತಹ ಸಿಹಿ ತಿಂಡಿಗಳನ್ನು ತಿನ್ನಬಹುದು, ಸಿಹಿ ಗೆಣಸನ್ನು ತಿನ್ನಬಹುದು. ಉಪವಾಸದ ಸಮಯದಲ್ಲಿ ಇವುಗಳನ್ನು ತಿನ್ನಬೇಡಿ. ಈ ಒಂದು ಪೌರ್ಣಿಮೆಯ ಉಪವಾಸದ ಸಮಯದಲ್ಲಿ ಮಾಂಸಾಹಾರವನ್ನು ಸೇವಿಸಬೇಡಿ, ಮದ್ಯಪಾನ ಸೇವಿಸಬಾರದು, ಮಾದಕ ವಸ್ತುಗಳು, ಮಾದಕ ದ್ರವ್ಯಗಳಿಂದ ದೂರವಿರಿ, ಎಳ್ಳೆಣ್ಣೆಯನ್ನು ಸೇವಿಸಬಾರದು, ಕೆಂಪು ತರಕಾರಿಗಳನ್ನು ತಿನ್ನಬಾರದು, ಉಪ್ಪನ್ನು ಸೇವಿಸಬಾರದು. ಈ ದಿನ ಈ ವಿಧಿವಿಧಾನಗಳನ್ನು ಪಾಲಿಸಿದರೆ ಶಿವನ ಅನುಗ್ರಹದಿಂದ ಸರ್ವ ಸಂಪದಗಳು ಪ್ರಾಪ್ತಿಯಾಗುತ್ತದೆ. ಆಂಜನೇಯನ ಸ್ವಾಮಿಯ ವಿಶೇಷವಾದ ಕೃಪೆ ಲಭಿಸುತ್ತದೆ. ನಿಮ್ಮೆಲ್ಲ ಕಷ್ಟಗಳಿಗೆ ಪರಿಹಾರವನ್ನು ನೀಡುವಂತಹ ಸರಳ ವಿಧಾನಗಳು ಯಾವುವೆಂದು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಪೌರ್ಣಿಮೆಯ ದಿನ ಮಾಡಬೇಕಾದಂತಹ ಮೊದಲ ಕೆಲಸ ಏನೆಂದರೆ ಅದು ದೀಪಾರಾಧನೆ. ಮನೆಯಲ್ಲಿ ಅಥವಾ ದೇಗುಲಗಳಲ್ಲಿ ನಿಮ್ಮ ಕೈಲಾದಷ್ಟು ದೀಪಗಳನ್ನು ಬೆಳಗಿಸಿ ದೇವರ ಮನೆಯಲ್ಲಿ ದೇವರ ದರ್ಶನ ಮಾಡಿ ಮನೆಗೆ ಬರಬೇಕು. ಇದರಿಂದಾಗಿ ನಿಮಗೆ ನಿಮ್ಮ ಮನೆಗೆ ಇರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳು, ನೆಗೆಟಿವ್ ಶಕ್ತಿಗಳು, ದೃಷ್ಟಿದೋಷಗಳು ತೊಲಗಿ ಹೋಗುತ್ತವೆ. ದೇವರ ಅನುಗ್ರಹ ನಿಮಗೆ ಮತ್ತು ನಿಮ್ಮ ಮನೆಗೆ ಪ್ರಾಪ್ತಿಯಾಗುತ್ತದೆ. ಎರಡನೆಯದಾಗಿ ಈ ಹುಣ್ಣಿಮೆಯ ದಿನದಂದು ಶಿವನ ದೇಗುಲದಲ್ಲಿ ಹಾಗೂ ವಿಷ್ಣು ದೇವರ ದೇಗುಲದಲ್ಲಿ ದೀಪಾರಾಧನೆಯನ್ನು ಮಾಡಬೇಕು. ಇದರ ಜೊತೆಗೆ ಅಲ್ಲಿ ಮಾಡಿರತಕ್ಕಂತಹ ದೀಪಾರಾಧನೆಯ ದರ್ಶನವನ್ನು ಮಾಡುತ್ತಾ ಬೇರೆಯವರು ಹಚ್ಚಿದಂತಹ ದೀಪಗಳು ಆರದೇ ಇರುವ ರೀತಿ ನೋಡಿಕೊಳ್ಳಬೇಕು. ನಿಮ್ಮ ಕೈಯಿಂದ ಬೆಳಗಿಸಬೇಕು. ಇದರಿಂದಾಗಿ ಉತ್ತಮ ಫಲ ಪ್ರಾಪ್ತಿಯಾಗುತ್ತದೆ. ಈ ದಿನ ಮರೆಯದೆ ಪ್ರತಿಯೊಬ್ಬರು ಕೂಡ ಆಂಜನೇಯ ಸ್ವಾಮಿಯ ದೇಗುಲದಲ್ಲಿ ದೀಪವನ್ನು ಬೆಳಗಿಸಿ ಪ್ರದಕ್ಷಿಣೆಯನ್ನು ಮಾಡುತ್ತಾ ಆಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡಿಕೊಳ್ಳಬೇಕು. ಈ ಒಂದು ಕೆಲಸವನ್ನು ಹುಣ್ಣಿಮೆಯ ದಿನ ಮಾಡುವುದರಿಂದ ವರ್ಷ ಪೂರ್ತಿ ಆಂಜನೇಯ ಸ್ವಾಮಿಯ ರಕ್ಷಣೆ ಹಾಗೂ ಅನುಗ್ರಹ ದೊರೆಯುತ್ತದೆ, ನಿಮ್ಮೊಂದಿಗಿರುತ್ತದೆ. ಈ ಹುಣ್ಣಿಮೆಯ ದಿನ ಮಹಿಳೆಯರು ಅರಿಶಿನ, ಕುಂಕುಮ, ಬಳೆ, ರವಿಕೆ ಸಮೇತ ತಾಂಬೂಲ ದಾನವನ್ನು ಮಾಡಿದರೆ ಭೂಲಾಭ ಪ್ರಾಪ್ತಿಯಾಗುತ್ತದೆ. ಸ್ವಂತ ಮನೆಯ ಕನಸು ನನಸಾಗಬೇಕು, ನಮ್ಮ ಹೆಸರಿನಲ್ಲಿ ಕೂಡ ಒಂದು ಭೂಮಿ ಇರಬೇಕು ಅನ್ನೋದಾದರೆ ಈ ದಿನ ತಾಂಬೂಲ ದಾನವನ್ನು ಮುತ್ತೈದೆಯರಿಗೆ ಮಾಡಬೇಕಾಗುತ್ತದೆ. ಈ ದಿನ ದೇವಾಲಯದಲ್ಲಿ ಬ್ರಾಹ್ಮಣರಿಗೆ ದಕ್ಷಿಣೆ ಸಮೇತ ತೆಂಗಿನಕಾಯಿಯ ದಾನ ಮಾಡಿದರೆ ತುಂಬ ಒಳ್ಳೆಯದು. ಇದರಿಂದಾಗಿ ವಿವಿಧ ರೀತಿಯ ದೋಷಗಳು ದೂರವಾಗುತ್ತವೆ. ಈ ಹುಣ್ಣಿಮೆಯ ದಿನದಲ್ಲಿ ನಲ್ಲಿಕಾಯಿಯ ದಾನ ಮಾಡಿದರೆ ಜಾತಕ ದೋಷಗಳು, ಎಲ್ಲ ವಿಧವಾದಂತಹ ದಾರಿದ್ರ್ಯ ದೋಷಗಳು ದೂರವಾಗುತ್ತದೆ ಎಂದು ಸ್ಕಂದ ಪುರಾಣಗಳಲ್ಲಿ ತಿಳಿಸಿದ್ದಾರೆ. ಅದರಿಂದ ಈ ದಿನ ನಲ್ಲಿಕಾಯಿಯ ದಾನವನ್ನು ಮಾಡಬೇಕು. ಈ ದಿನ ಮನೆಯಲ್ಲಿ ಅಥವಾ ದೇಗುಲಗಳಲ್ಲಿ 365 ಬತ್ತಿಗಳ ದೀಪ ಅಂದರೆ 20 ಬತ್ತಿಗಳ ದೀಪವನ್ನು ಬೆಳಗಿಸಿದರೆ ವರ್ಷ ಪೂರ್ತಿ ತಿಳಿದೋ ತಿಳಿಯದೆ ಮಾಡಿದಂತಹ ತಪ್ಪುಗಳು, ದೋಷಗಳು ದೂರವಾಗುತ್ತವೆ. ನಿತ್ಯವೂ ದೀಪ ಆರಾಧನೆಯನ್ನು ಮಾಡಲು ಸಾಧ್ಯವಾಗಿಲ್ಲ ಅನ್ನೋದಾದರೆ ಈ 770 ಬತ್ತಿಗಳ ದೀಪವನ್ನು ಬೆಳಗಿಸಿದರೆ ವರ್ಷದ ಅಷ್ಟೂ ದಿನ ಪೂಜೆ ಮಾಡಿದಂತಹ, ದೀಪಾರಾಧನೆ ಮಾಡಿದಂತಹ ಅಖಂಡ ಪುಣ್ಯ ಫಲ ಪ್ರಾಪ್ತಿಯಾಗುತ್ತದೆ. ಸಾಮಾನ್ಯವಾಗಿ ವರ್ಷ ಪೂರ್ತಿಯೂ ಕೂಡ 365 ಬತ್ತಿಗಳ ದೀಪಾರಾಧನೆಯನ್ನು ಮಾಡಿಕೊಳ್ತೀರಾ. ಆದರೆ ಈ ಒಂದು ಸೂಕ್ಷ್ಮ ವಿಚಾರ ಎಷ್ಟು ಜನರಿಗೆ ತಿಳಿದಿಲ್ಲ, ಗೊತ್ತೇ ಇರುವುದಿಲ್ಲ. ಅಂದರೆ ಒಂಟಿ ಬತ್ತಿಗಳನ್ನು ದೀಪದಲ್ಲೇ ಬೆಳಗಿಸಬಾರದು. ಆದ್ದರಿಂದ 360 360 ಒಟ್ಟು 720 ಬತ್ತಿಗಳ ದೀಪಾರಾಧನೆಯನ್ನು ಮಾಡಿದರೆ ಮಾತ್ರ ಈ ವಿಶೇಷ ಫಲ ಹಾಗೂ ಪುಣ್ಯ ಲಭಿಸುತ್ತದೆ. ಈ ಒಂದು 365 ಬತ್ತಿ ಅಂದರೆ 720 ಬತ್ತಿಗಳ ದೀಪಗಳನ್ನು ನಿಮ್ಮ ಮನೆಯಲ್ಲಿ ಮನೆಯ ಯಜಮಾನಿ ಮಾತ್ರವಲ್ಲದೆ ಮನೆಯ ಯಜಮಾನ ಕೂಡ, ಅಂದರೆ ಪತಿ ಪತ್ನಿ ಇಬ್ಬರೂ ಸೇರಿ ಈ ಒಂದು ದಿನ ದೀಪಾರಾಧನೆಯನ್ನು ಮಾಡಿ ದೀಪಕ್ಕೆ ವಿಶೇಷವಾಗಿ ಪೂಜೆಯನ್ನು ಮಾಡಿ ಆರತಿಯನ್ನು ನೈವೇದ್ಯಗಳನ್ನು ಸಲ್ಲಿಸಿದರೆ ವಿಶೇಷ ರೀತಿಯಲ್ಲಿ ಅದೃಷ್ಟ ಕೂಡಿ ಬರುತ್ತದೆ, ಸರ್ವ ದೋಷಗಳು ದೂರವಾಗುತ್ತದೆ. ಈ ಹುಣ್ಣಿಮೆಯ ದಿನ ನದಿಯಲ್ಲಿ ಸ್ನಾನವನ್ನು ಮಾಡಿದರೆ ಅಖಂಡ ಪುಣ್ಯ ಫಲ ಪ್ರಾಪ್ತಿಯಾಗುತ್ತದೆ. ಈ ದಿನ ಉಪವಾಸ ಮಾಡಿದರೂ ಕೂಡ ತುಂಬ ಒಳ್ಳೆಯದು. ಈ ಒಂದು ದಿನ ರಾತ್ರಿ ಸಮಯದಲ್ಲಿ ಹಾಲಿನಿಂದ ಈ ಕೆಲಸವನ್ನು ಮಾಡಿದರೆ ಅದ್ಭುತವಾಗಿ ಮನೆಯ ಸದಸ್ಯರಿಗೆ ಆರೋಗ್ಯ, ಚಂದ್ರಬಲ, ಲಕ್ಷ್ಮೀ ಕೃಪೆ ಪ್ರಾಪ್ತಿಯಾಗುತ್ತದೆ. ಈ ಹುಣ್ಣಿಮೆಯ ದಿನ ರಾತ್ರಿ ಒಂದು ಲೋಟ ಅಥವಾ ಒಂದು ಚಂಬಿನಷ್ಟು ಹಾಲನ್ನು ಚಂದ್ರನ ಬೆಳಕಿನಲ್ಲಿ ಸ್ವಲ್ಪ ಕಾಲ ಇಡಬೇಕು. ನಂತರ ಆ ಹಾಲನ್ನು ಮನೆಯ ಸದಸ್ಯರು ಸ್ವೀಕರಿಸಬೇಕು. ಸ್ವೀಕರಿಸುವಾಗ ಓಂ ನಮಃ ಶಿವಾಯ ಎಂದು ಹೇಳಿಕೊಳ್ಳಬೇಕು. ಹೀಗೆ ಮಾಡುವುದರಿಂದ ಚಂದ್ರನ ಅನುಗ್ರಹ, ಲಕ್ಷ್ಮಿಯ ಕೃಪೆ, ಶಿವಕೃಪೆ ಪ್ರಾಪ್ತಿಯಾಗುತ್ತದೆ. ಹುಣ್ಣಿಮೆಯ ಸಂಪೂರ್ಣವಾದ ಫಲ ಲಭಿಸಿ ಎಲ್ಲವೂ ಶುಭವಾಗುತ್ತದೆ. ಒಂದು ಹುಣ್ಣಿಮೆಯ ದಿನ ಮರೆಯದೆ ಹಗಲೆಲ್ಲ ಉಪವಾಸವಿದ್ದು ರಾತ್ರಿ ಭೋಜನವನ್ನು ಸೇವಿಸಬೇಕು. ಈ ಹುಣ್ಣಿಮೆಯ ದಿನ ಸತ್ಯನಾರಾಯಣ ಪೂಜೆಯನ್ನು ಮಾಡಿಸಿ ಸತ್ಯನಾರಾಯಣ ಕಥೆಯನ್ನು ಕೇಳಿದರೆ ಜೀವನದಲ್ಲಿ ಅದ್ಭುತವಾದ ಏಳಿಗೆಯನ್ನು ನೀವು ಕಾಣಬಹುದು. ಹಾಗೆ ಯಾರಿಗೆ ಉದ್ಯೋಗದ ಸಮಸ್ಯೆಗಳು ಇರುತ್ತವೋ ಅಂಥವರು ಹಣಕಾಸು ಕಷ್ಟದ ಕಾಲ ಕಾಲಕ್ಕೆ ಸಿಗದೆ ಯಾವಾಗಲೂ ಹಣದ ಸಮಸ್ಯೆಗಳು ಹೆಚ್ಚಾಗಿದ್ದರೆ, ವ್ಯಾಪಾರ ನಷ್ಟದಿಂದ ಸಾಕಾಗಿದ್ದರೆ ತಪ್ಪದೇ ಕಬ್ಬಿನ ಹಾಲಿನಿಂದ ಶಿವನಿಗೆ ಅಭಿಷೇಕವನ್ನು ಮಾಡಿ ಸಿಹಿ ಪೊಂಗಲನ್ನು ನೈವೇದ್ಯವಾಗಿ ಮಾಡಿ ಇಡಬೇಕು. ಇದರಿಂದಾಗಿ ಉದ್ಯೋಗ ವ್ಯಾಪಾರದ ಸಮಸ್ಯೆಗಳು ಕಳೆದು ಧನಲಾಭ ಉಂಟಾಗುತ್ತದೆ. ಹಾಗೆಯೇ ಮಾಟ ಮಂತ್ರ, ದುಷ್ಟಶಕ್ತಿಗಳ ಕಾಟ, ಶತ್ರುಗಳ ಕಾಟ ಹೆಚ್ಚಾಗಿದ್ದವರು ಅನ್ನ ಹಾಗೂ ಜೇನುತುಪ್ಪದಿಂದ ಚಿಕ್ಕದಾದ ಒಂದು ಶಿವಲಿಂಗವನ್ನು ತಯಾರಿಸಿ ವಿಶೇಷವಾಗಿ ಪೂಜೆಯನ್ನು ಮಾಡಿದರೆ ನದಿಯಲ್ಲಿ ಬಿಟ್ಟು ಬರಬೇಕು. ಈ ಒಂದು ಶಿವಲಿಂಗವನ್ನು ನದಿಯಲ್ಲಿ ಬಿಟ್ಟು ಬಂದರೆ ಎಂಥದ್ದೇ ಕಠಿಣ ಮಾಟ ಮಂತ್ರ ಪ್ರಯೋಗ ಆದರೂ ಕೂಡ ದೂರವಾಗಿ ಶಿವ ರಕ್ಷಣೆ ಅನ್ನೋದು ಇಡೀ ಕುಟುಂಬಕ್ಕೆ ಪ್ರಾಪ್ತಿಯಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಹುಣ್ಣಿಮೆಯ ದಿನ ಯಾವೆಲ್ಲ ವಿಧಿವಿಧಾನಗಳನ್ನು ಪಾಲಿಸಬೇಕು ಅಂತ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.